ಒಂದು ದಿನ ಒಬ್ಬ ಶಿಕ್ಷಕರು ಪ್ರತಿ ವಿದ್ಯಾರ್ಥಿಗೆ ಶುದ್ಧ ಬಿಳಿ ಕಾಗದದ ಹಾಳೆಯನ್ನು ನೀಡಿದರು. ಪ್ರತಿ ಹಾಳೆಯ ಮಧ್ಯದಲ್ಲಿ ಸಣ್ಣ ಕಪ್ಪು ಚುಕ್ಕೆ ಇತ್ತು. ಶಿಕ್ಷಕರು ವಿದ್ಯಾರ್ಥಿಗಳಿಗೆ, ಈ ಕಾಗದದಲ್ಲಿ ನೀವು ಏನು ನೋಡುತ್ತೀರಿ ಎಂಬುದರ ಕುರಿತು ಬರೆಯಿರಿ ಎಂದು ಹೇಳುತ್ತಾರೆ. ವಿದ್ಯಾರ್ಥಿಗಳು ಬರೆಯಲು ಪ್ರಾರಂಭಿಸಿದರು. ಬಹುತೇಕ ಎಲ್ಲ ವಿದ್ಯಾರ್ಥಿಗಳು ಕಪ್ಪು ಚುಕ್ಕೆ ಬಗ್ಗೆ ಮಾತ್ರ ಬರೆದಿರುತ್ತಾರೆ. ಅದು ಎಷ್ಟು ಕತ್ತಲೆಯಾಗಿತ್ತು, ಅದು ಎಷ್ಟು ವಿಚಿತ್ರವಾಗಿ ಕಾಣುತ್ತದೆ ಮತ್ತು ಅದು ಕಾಗದವನ್ನು ಹೇಗೆ ಹಾಳು ಮಾಡಿತು ಅಂತ ಬರೆದಿರುತ್ತಾರೆ. ಅವರು ಬರೆದು ಮುಗಿದ ನಂತರ ಶಿಕ್ಷಕರು ಹೇಳುತ್ತಾರೆ, ಚುಕ್ಕಿ ಸುತ್ತಲಿನ ದೊಡ್ಡ ಬಿಳಿ ಜಾಗದ ಬಗ್ಗೆ ನೀವ್ಯಾರೂ ಬರೆದಿಲ್ಲ. ನೀವೆಲ್ಲರೂ ಕಪ್ಪು ಚುಕ್ಕೆಯ ಮೇಲೆ ಮಾತ್ರ ಗಮನ ಹರಿಸಿದ್ದೀರಿ ಮತ್ತು ಉಳಿದ ಬಿಳಿ ಪೇಪರನ್ನು ನಿರ್ಲಕ್ಷಿಸಿದ್ದೀರಿ ಎಂದು ಹೇಳುತ್ತಾರೆ. ಈ ಕಥೆಯಿಂದ ಅರ್ಥವಾದ ಜೀವನದ ಪಾಠ ಏನೆಂದರೆ, ನಮ್ಮ ಜೀವನದಲ್ಲಿ ನಾವೆಲ್ಲರೂ ಕಪ್ಪು ಚುಕ್ಕೆ ಹೊಂದಿದ್ದೇವೆ. ತಪ್ಪು, ದುಃಖ ಅಥವಾ ಸಮಸ್ಯೆ ಇರಬಹುದು. ಆದರೆ ಅದರ ಸುತ್ತಲೂ ಇರುವ ಆಶೀರ್ವಾದ, ಶಾಂತಿ ಮತ್ತು ಸಂತೋಷವನ್ನು ಮರೆಯಬಾರದು. ನಮ್ಮ ಗಮನವು ವಾಸ್ತವವನ್ನು ರೂಪಿಸುತ್ತದೆ.